ರಾತ್ರಿಯ ಗೀತೆಗಳು, ಸೆಪ್ಟೆಂಬರ್ -14. ನಮ್ಮ ಸಂಗಡ ನಮಗೆ ಸಹಾಯ ಮಾಡುವುದಕ್ಕೂ ನಮ್ಮ ಯುದ್ಧಗಳನ್ನು ನಡೆಸುವುದಕ್ಕೂ ನಮ್ಮ ದೇವರಾದ ಕರ್ತನು ತಾನೇ ಇದ್ದಾನೆ. 2 ಪೂರ್ವಕಾಲ ವೃತ್ತಾಂತ 32ನೇ ಅಧ್ಯಾಯ 8ನೇ ವಚನ. ಇಲ್ಲಿ ಆತ್ಮಿಕ ಇಸ್ರಾಯೇಲಿನ ಕರ್ತನ ಜನರಿಗೆ ಇಂದು ಇಂತಹ ಪಾಠವಾಗಿದೆ. ನಮ್ಮ ವೈರಿಗಳು ಹೆಮ್ಮೆಯಿಂದ ಬಲಿಷ್ಠವಾಗಿ ಹೆಚ್ಚು ಜಯಶಾಲಿಯಾಗಿರುವಂತೆ ತೋರುವಾಗ ಅವರು ಕರ್ತನನ್ನು ಮತ್ತು ಆತನ ವಾಗ್ದಾನಗಳನ್ನು ಬಹಳವಾಗಿ ವಿರೋಧಿಸುವಾಗ ನಮ್ಮ ಕರ್ತನ ವಾಗ್ದಾನಗಳನ್ನು ಈಗ ನಾವು ಅತ್ಯಂತ ಆತ್ಮವಿಶ್ವಾಸದಿಂದ ಹಿಡಿದಿಟ್ಟುಕೊಳ್ಳಬೇಕಾದ ಸಮಯವಾಗಿದೆ. ನಿಜವಾಗಿಯೂ ನಾವು ಅದನ್ನು ಸಂಪೂರ್ಣವಾಗಿ ನಮ್ಮ ಅನುಭವವಾಗಿ ನೋಡುತ್ತೇವೆ. ಅದೇನೆಂದರೆ, ಯಾರೆಲ್ಲ ಚೆನ್ನಾಗಿ ಬೇರೂರಿ ನೆಲೆಯಾಗಿ ನಿಂತಿದ್ದಾರೋ, ಯಾರ ನಿರೀಕ್ಷೆಗಳು ಅತ್ಯಂತ ನಿಶ್ಚಯವಾಗಿ ತೆರೆಯೊಳಗೆ ಲಂಗರು ಹಾಕಿದೆಯೋ ಅಂಥವರೇ ಶೋಧನೆಗೆ ಒಳಗಾಗುವರು. ಅಂಥವರು ಇಹಲೋಕದಲ್ಲಿ ತೋಳಿನ ಮೇಲೆ ಒರಗಲು ಯಾರೂ ಇಲ್ಲದಿದ್ದಾಗ ಸಹಾಯಕ್ಕಾಗಿ ಕರ್ತನನ್ನು ಬಲವಾಗಿ ಕರೆಯುವ ಸಂದರ್ಭವನ್ನು ಹೊಂದಿದ್ದಾರೆ. ಇಹಲೋಕದ ಬಂಧನಗಳನ್ನು ಮುರಿಯುವುದರಿಂದ ಪರಲೋಕದ ಬಂಧನಗಳು ಬಲಪಡುವುದು ಎಂದು ಎಷ್ಟು ಜನರು ಕಂಡುಕೊಂಡಿದ್ದಾರೆ. ಈ ಪ್ರಪಂಚದ ಮತ್ತು ಎದುರಾಳಿಯ ವಿರೋಧತ್ವವಿದೆಯೆಂದರೆ ಆತ್ಮಿಕ ದಯೆ ಹೆಚ್ಚಾಗುತ್ತದೆ ಎಂದು ಎಷ್ಟು ಜನರು ಕಂಡುಕೊಂಡಿದ್ದಾರೆ? ಏಕೆಂದರೆ ನಮಗೆ ಎದುರಾಗಿ ಇರುವವರೆಲ್ಲರಿಗಿಂತ ನಮಗಾಗಿ ಇರುವಾತನು ದೊಡ್ಡವನಾಗಿದ್ದಾನೆ. ರೀಪ್ರಿಂಟ್ ನಂಬರ್ 3582.
ಎಲ್ಲರಿಗೂ ಸ್ವಾಗತ ನಮ್ಮ ಈ ಆಳವಾದ ಧುಮುಕುವಿಕೆಗೆ.
ನಮಸ್ಕಾರ.
ಇವತ್ತು ನಾವು ಒಂದು ನಿರ್ದಿಷ್ಟ ಮೂಲದ ಬಗ್ಗೆ ಮಾತಾಡ್ತಿದ್ದೀವಿ. ಇದು 2 ಕ್ರಾನಿಕಲ್ಸ್ ಅಧ್ಯಾಯ 32 ವಚನ 8ರ ಮೇಲಿನ ಒಂದು ವ್ಯಾಖ್ಯಾನ.
ಹೌದು, ಇದು ರೀಪ್ರಿಂಟ್ 3582 ಅನ್ನೋ ಶೀರ್ಷಿಕೆಯ ಮೂಲದಿಂದ ಬಂದಿದೆ.
ಸರಿ, ನಮ್ಮ ಇವತ್ತಿನ ಉದ್ದೇಶ ಏನಂದ್ರೆ, ಈ ಹಳೆ ಒಡಂಬಡಿಕೆಯ ಮಾತಿಂದ ಇವತ್ತಿನ ದೇವರ ಜನರಿಗೆ, ಅಂದ್ರೆ ಆಧ್ಯಾತ್ಮಿಕ ಇಸ್ರೇಲ್ ಅಂತಾರಲ್ಲ, ಅವರಿಗೆ ಅದರಲ್ಲೂ ವಿರೋಧ ಎದುರಾದಾಗ ಯಾವ ಪಾಠ ಕಲಿಬೋದು ಅಂತ ನೋಡೋಣ ಅಲ್ವಾ?
ಖಂಡಿತ.
ಆ ಮೂಲವಾಕ್ಯ ಹೀಗಿದೆ: ನಮ್ಮ ದೇವರಾದ ಕರ್ತನು ನಮಗೆ ಸಹಾಯ ಮಾಡಲು ಮತ್ತು ನಮ್ಮ ಯುದ್ಧಗಳನ್ನು ಮಾಡಲು ನಮ್ಮೊಂದಿಗಿದ್ದಾನೆ.
ಬಹಳ ಶಕ್ತಿಯುತವಾದ ಮಾತು.
ಸರಿ, ಹಾಗಾದ್ರೆ ಇದನ್ನ ಸ್ವಲ್ಪ ಬಿಡಿಸಿ ನೋಡೋಣ. ಈ ಹಳೆ ಮಾತು ಇವತ್ತಿನ ಸವಾಲುಗಳಿಗೆ ಹೇಗೆ ಅನ್ವಯಿಸುತ್ತೆ ಅಂತ.
ಈ ಮೂಲ ಏನ್ ಹೇಳುತ್ತೆ?
ಇಲ್ಲಿ ಒಂದು ಬಹಳ ಮುಖ್ಯವಾದ ಅಂಶ ಇದೆ. ಮೂಲ ಏನು ಒತ್ತಿ ಹೇಳುತ್ತೆ ಅಂದ್ರೆ, ಯಾವಾಗ ಶತ್ರುಗಳು ಬಹಳ ಬಲಿಷ್ಠರಾಗಿ ಕಾಣುತ್ತಾರೋ, ಯಾವಾಗ ದೇವರ ವಾಗ್ದಾನಗಳ ವಿರುದ್ಧ ಅವರ ಧ್ವನಿ ಜೋರಾಗಿರುತ್ತೋ ಅಂತಹ ಸಮಯದಲ್ಲಿ, ಗೊತ್ತಾ?
ಹೌದು. ಆಹಾ, ಅಂತಹ ಕಷ್ಟದ ಸಮಯದಲ್ಲಿನೇ ನಾವು ದೇವರ ವಾಗ್ದಾನಗಳ ಮೇಲೆ ತುಂಬಾ ಗಟ್ಟಿಯಾದ ನಂಬಿಕೆ ಇಡ್ಬೇಕು ಅಂತ ಹೇಳುತ್ತೆ.
ಓಹ್, ಅಂದ್ರೆ ಪರಿಸ್ಥಿತಿ ಕೆಟ್ಟದಾದಷ್ಟು ನಂಬಿಕೆ ಜಾಸ್ತಿ ಬೇಕು ಅಂತ. ಇದು ಒಂಥರ ವಿರೋಧಾಭಾಸ ಅಲ್ವಾ?
ಹೌದು, ಹಾಗೆ ಅನ್ಸ್ಬೋದು. ಆದ್ರೆ ಮೂಲದ ತಿರುಳು ಅದೇ. ಕಷ್ಟ ಹೆಚ್ಚಾದಂತೆ ನಂಬಿಕೆಯ ಅವಶ್ಯಕತೆಯು ಅದರ ಮಹತ್ವವೂ ಹೆಚ್ಚಾಗುತ್ತೆ.
ಇದು ನಿಜಕ್ಕೂ ಆಸಕ್ತಿಕರವಾಗಿದೆ. ಈ ಮೂಲದಲ್ಲಿ ಬೇರೂರಿ ಸ್ಥಾಪಿತರಾದವರು ಅಂತ ಕೆಲವರ ಬಗ್ಗೆ ಹೇಳಿದೆಯಲ್ಲ, ಆಳವಾದ ನಂಬಿಕೆ ಇರೋರು, ಅವರ ಬಗ್ಗೆ ಏನ್ ಹೇಳುತ್ತೆ?
ಹೌದು, ಮೂಲ ಅದನ್ನು ವಿವರಿಸುತ್ತೆ. ಯಾರು ಬೇರೂರಿ ಸ್ಥಾಪಿತರಾಗಿದ್ದಾರೋ, ಅಂದ್ರೆ ಯಾರ ನಂಬಿಕೆ ಭರವಸೆ ಅಲುಗಾಡಲ್ವೋ, ಅವರು ಸಾಮಾನ್ಯವಾಗಿ ತುಂಬಾ ಕಠಿಣವಾದ ಪರೀಕ್ಷೆಗಳನ್ನ ದಾಟಿ ಬಂದಿರ್ತಾರೆ.
ಅಂದ್ರೆ?
ಹೇಗೆ ಅಂದ್ರೆ, ಬೇರೆ ಯಾವ ಲೌಕಿಕ ಸಹಾಯನೂ ಇಲ್ಲ, ಯಾವ ಆಧಾರನೂ ಇಲ್ಲ ಅನ್ನೋ ಸ್ಥಿತಿ ಬಂದಾಗ ಅವರು ಬಲವಾಗಿ ದೇವರ ಸಹಾಯಕ್ಕಾಗಿ ಮಾತ್ರ ಮೊರೆ ಇಟ್ಟಿರ್ತಾರೆ.
ಓ, ಬೇರೆ ದಾರಿ ಇಲ್ಲದಿದ್ದಾಗ.
ಹೌದು, ಅದೇ. ಆ ಅನುಭವವೇ ಅವರ ನಂಬಿಕೆಯನ್ನ ಒಂಥರ ಅಚಲಗೊಳಿಸುತ್ತೆ ಅಂತ ಮೂಲ ಸೂಚಿಸುತ್ತೆ.
ಹಾಗಾದ್ರೆ ಇಲ್ಲಿ ಹೇಳ್ತಿರೋದು ಬರೀ ಕಷ್ಟ ಸಹಿಸಿಕೊಳ್ಳುವುದಲ್ಲ, ಬದಲಿಗೆ ಆ ಕಷ್ಟದ ನಡುವೆನೇ ಒಂದು ಬೇರೆ ತರದ ಶಕ್ತಿ ಸಿಗುತ್ತೆ, ಅದನ್ನ ಕಂಡುಕೊಳ್ಬೇಕು ಅಂತನಾ?
ಖಂಡಿತ ಅಲ್ಲ. ಕರೆಕ್ಟ್, ಅದೇ ಪಾಯಿಂಟ್. ಲೌಕಿಕ ಆಧಾರಗಳು ಕೈಕೊಟ್ಟಾಗ ಅದು ನಮ್ಮನ್ನ ಆಧ್ಯಾತ್ಮಿಕವಾಗಿ ದೇವರ ಮೇಲೆ ಹೆಚ್ಚು ಅವಲಂಬಿತರಾಗುವಂತೆ ಮಾಡುತ್ತೆ.
ಅಷ್ಟೇ ಅಲ್ಲ, ಮೂಲ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗುತ್ತೆ. ಈ ಲೌಕಿಕ ಸಂಬಂಧಗಳು ಅಥವಾ ಆಧಾರಗಳು ಮುರಿದು ಹೋದಾಗ ಅದು ಸ್ವರ್ಗೀಯ ಸಂಬಂಧವನ್ನ, ಅಂದ್ರೆ ದೇವರ ಜೊತೆಗಿನ ನಮ್ಮ ಸಂಬಂಧವನ್ನ ಬಲಪಡಿಸೋಕೆ ದಾರಿ ಮಾಡಿಕೊಡ್ಬೋದು ಅಂತ ಹೇಳುತ್ತೆ.
ಓ.
ಆಮೇಲೆ ಪ್ರಪಂಚದಿಂದ, ಶತ್ರುಗಳಿಂದ ಬರೋ ವಿರೋಧ ಇದೆಯಲ್ಲ, ಅದು ಆಕ್ಚುಲಿ ಆಧ್ಯಾತ್ಮಿಕ ಅನುಗ್ರಹವನ್ನ ಹೆಚ್ಚು ಮಾಡಕ್ ಕಾರಣ ಆಗ್ಬೋದು ಅಂತ ಕೂಡ ಹೇಳುತ್ತೆ.
ಇದು ನಿಜಕ್ಕೂ ಆಶ್ಚರ್ಯ. ವಿರೋಧದಿಂದ ಅನುಗ್ರಹ ಜಾಸ್ತಿ ಆಗುತ್ತಾ? ಹೇಗೆ? ಇದರ ಹಿಂದಿನ ತರ್ಕ ಏನು ಅಂತ ಮೂಲ ಹೇಳ್ತಾ?
ಹೌದು, ಹೇಳುತ್ತೆ. ಅದರ ಹಿಂದಿನ ತರ್ಕ ಈ ನಂಬಿಕೆಯಲ್ಲಿದೆ: ನಮಗಾಗಿ ಇರುವನು ನಮಗೆ ವಿರೋಧವಾಗಿರುವ ಎಲ್ರಿಗಿಂತ ದೊಡ್ಡವನು.
ಆ ವಾಕ್ಯ.
ಹೌದು, ಈ ವಾಕ್ಯವನ್ನ ಮೂಲ ಕೇವಲ ಒಂದು ಸಮಾಧಾನದ ಮಾತು ಅಂತ ನೋಡಲ್ಲ, ಅದೊಂದು ವಾಸ್ತವ ಅಂತ ಹೇಳುತ್ತೆ. ಅಂದ್ರೆ ಶತ್ರುಗಳ ಶಕ್ತಿ ಎಷ್ಟೇ ದೊಡ್ಡದಾಗಿ ಕಂಡ್ರೂ, ಅದಷ್ಟೇ ಭಯ ಹುಟ್ಟಿಸಿದ್ರೂ, ನಮ್ಮ ಪರವಾಗಿರೋ ದೈವಿಕ ಶಕ್ತಿ ಅದಕ್ಕಿಂತ ಎಷ್ಟೋ ಪಾಲು ದೊಡ್ಡದು ಅನ್ನೋ ಅರಿವು.
ಆ ಅರಿವು.
ಆ ಅರಿವು ಬಂದ್ರೆ ನಾವು ಕಷ್ಟಗಳನ್ನ ನೋಡೋ ದೃಷ್ಟಿಕೋನನೇ ಬದಲಾಗುತ್ತೆ. ಭಯ ಹೋಗಿ ಭರವಸೆ ಬರುತ್ತೆ. ಗಮನ ಶತ್ರುಗಳ ಶಕ್ತಿಯಿಂದ ದೇವರ ಸಹಾಯದ ಕಡೆಗೆ ತಿರುಗುತ್ತೆ.
ಹಾಗಾದ್ರೆ ಒಟ್ಟಾರೆಯಾಗಿ ಇದು ನಮ್ಮ ಪರ್ಸ್ಪೆಕ್ಟಿವ್ ಶಿಫ್ಟ್ ಬಗ್ಗೆ ಅಲ್ವಾ? ಕಷ್ಟವನ್ನ ಹೇಗೋ ಸಹಿಸ್ಕೊಂಡು ದಾಟೋದಲ್ಲ.
ಅಲ್ಲವೇ ಅಲ್ಲ.
ಅದರ ನಡುವೆಯೇ, ಆ ವಿರೋಧದ ಮಧ್ಯದಲ್ಲೇ ದೈವಿಕ ಸಹಾಯ, ಆ ಶಕ್ತಿಯನ್ನ ನಿರೀಕ್ಷಿಸೋದು, ಅನುಭವಿಸೋದು ಹೇಗೆ ಅಂತ ಕಲಿಯೋದು.
ನಿಖರವಾಗಿ. ಅದೇ ಈ ಆಳವಾದ ಧುಮುಕುವಿಕೆಯ ಸಾರಾಂಶ ಅಂತ ಹೇಳ್ಬಹುದು. ಈ ಮೂಲದ ಪ್ರಕಾರ ಕಷ್ಟಗಳು ಕೇವಲ ಅಡೆತಡೆಗಳಲ್ಲ.
ಬದಲಿಗೆ
ಬದಲಿಗೆ ಅವು ನಮ್ಮ ನಂಬಿಕೆಯನ್ನ ಆಳವಾಗಿಸಲು, ಆ ದೈವಿಕ ಬೆಂಬಲವನ್ನ ಸ್ಪಷ್ಟವಾಗಿ ಹತ್ತಿರದಿಂದ ಅನುಭವಿಸಲು ಒಂದು ವೇಗವರ್ಧಕ ಇದ್ದ ಹಾಗೆ.
ಲೌಕಿಕ ಆಧಾರಗಳು ಮುರಿದಾಗ ನಿಜವಾದ ಶಕ್ತಿ ಎಲ್ಲಿಂದ ಬರುತ್ತೆ ಅನ್ನೋದು ತಿಳಿಯುತ್ತೆ.
ಹೌದು, ಮತ್ತು ನಮ್ಮ ಜೊತೆಗಿರುವ ಆ ದೈವಿಕ ಮಿತ್ರ ಯಾವುದೇ ವಿರೋಧಕ್ಕಿಂತ ಎಷ್ಟೋ ದೊಡ್ಡವನು ಅನ್ನೋದನ್ನ ಇದು ಮತ್ತೆ ಮತ್ತೆ ಒತ್ತಿ ಹೇಳುತ್ತೆ.
ಇದನ್ನ ನಾವು ದೊಡ್ಡ ಚಿತ್ರದಲ್ಲಿ ನೋಡಿದ್ರೆ
ಈ ದೃಷ್ಟಿಕೋನವು ನಮ್ಮ ಗಮನವನ್ನ ಬದಲಾಯಿಸುತ್ತೆ. ವಿರೋಧದ ಗದ್ದಲದಿಂದ ಲಭ್ಯವಿರುವ ದೈವಿಕ ಸಹಾಯದ ಆ ನಿಶ್ಶಬ್ದ ಶಕ್ತಿಯ ಕಡೆಗೆ ನಮ್ಮ ಗಮನ ಹೋಗುತ್ತೆ.
ಹೌದು.
ತಕ್ಷಣದ ಹೋರಾಟವನ್ನ ದಾಟಿ ನೋಡಕ್ಕೆ ಇದು ಪ್ರೋತ್ಸಾಹ ಕೊಡುತ್ತೆ.
ಖಂಡಿತ.
ಈ ದೃಷ್ಟಿಕೋನ ಗಮನ ಬದಲಾಯಿಸೋದು ಮಾತ್ರ ಅಲ್ಲ, ಇದು ನಿಜವಾಗ್ಲೂ ಒಂದು ಆಳವಾದ ಪ್ರಶ್ನೆಯನ್ನ ಕೇಳೋ ಹಾಗೆ ಮಾಡುತ್ತೆ. ವಿಶೇಷವಾಗಿ ನಾವು ಸವಾಲುಗಳನ್ನ ಹೇಗೆ ಎದುರಿಸ್ತೀವಿ ಅನ್ನೋದ್ರ ಬಗ್ಗೆ.
ಹಾಗಾದ್ರೆ ಕೇಳುಗರು ಕೊನೆಯಲಾಗಿ ಯೋಚಿಸೋಕೆ ಇಲ್ಲೊಂದು ವಿಷಯ ಇದೆ.
ಖಂಡಿತ.
ಸಾಮಾನ್ಯವಾಗಿ ನಾವು ಕಷ್ಟ ಮುಗಿದ ಪಾಠ ಕಲಿಯೋಕೆ ನೋಡ್ತೀವಿ. ಆದ್ರೆ ಹಾಗಲ್ದೆ ಆ ಕಷ್ಟದ ಮಧ್ಯೆಯೇ, ಅದರ ತೀವ್ರತೆಯ ನಡುವೆಯೇ ಅದರಿಂದ ಸಿಗಬಹುದಾದ ಆಧ್ಯಾತ್ಮಿಕ ಬಲವರ್ಧನೆಯ ಸಾಧ್ಯತೆಯನ್ನ ಗುರುತಿಸಲು ಪ್ರಯತ್ನಿಸಿದ್ರೆ ಅದು ನಾವು ಆ ಸವಾಲುಗಳನ್ನ ಎದುರಿಸುವ, ಅನುಭವಿಸುವ ರೀತಿಯನ್ನೇ ಹೇಗೆ ಮೂಲಭೂತವಾಗಿ ಬದಲಾಯಿಸಬಹುದು, ಇದರ ಬಗ್ಗೆ ಯೋಚಿಸಬಹುದು.
ಹೌದು.